ಏನ್ರವ ಲಸ್ಮಜ್ಜಿ, ಅತ್ತೆ ಸೊಸೆ ಬೆಳ್ ಬೆಳಗ್ಗೆನೆ ಎಲ್ಗ ಹೊಂಟಿರಂಗ ಇದ್ದೀರಿ? ಹಿಂಗೆ ವಾಕಿಂಗ್ ಹೊಂಟಿವ್ ಕಣಪ್ಪ. ಶುಗರ್ ಐತಲ್ಲ, ಬೆಳ್ ಬೆಳಗ್ಗೆನೆ ವಾಕ್ ಹೋಗ್ರಿ ಅಂತ ಹೇಳಿದ್ರು. ಹಿಂಗೆ ಕರ್ಕೊಂಡು ಹೊಂಟಿನಿ, ಇನ್ನೇನು ಜೊತೆಗೆ ಹೋಗಿ ಬರೋಣ ಅಂತೇಳಿ ಬೆಳಗ್ಗೆನೆ ಹೊಂಟಿದ್ದೀನಿ ನೋಡು. ಆಮೇಲೆ ಹೊಲ್ಗಿಲದ ಕೆಲಸ ಇರ್ತಾವಲ್ಲ, ಅಡುಗೆ ಮಾಡೋದು ಅದು ಇದು ಆಗಲ್ಲ ಅಂತ ಈಗ ಹೊಂಟಿದ್ದೀನಿ. ಹ್ಞೂ, ಹೋಗ್ಬರ್ರಿ ಹೋಗ್ಬರ್ರಿ. ಆ ಕಡೆಯಿಂದ ಬರ್ತಾ ಹಂಗೆ ಒಳಗೆ ಬಂದು ಹೋಗ್ರಿ. ಹ್ಞೂ, ಬರ್ತೀವಿ. ಅವ್ವ, ಸುಸ್ತಾಯ್ತು ಕಣೆ ನನಗೆ ವಾಕ್ ಮಾಡಿ ವಾಕ್ ಮಾಡಿ. ಕೂತ್ಕೊಳ್ಳೋಣ ಇಲ್ಲೇ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಹೋಗುಮೆ. ಅಯ್ಯೋ ಅತ್ತಿ, ಇನ್ನು ಎರಡು ರೌಂಡ್ ಓಡಾಡಿಲ್ಲ, ಅಲ್ಲೇ ಕೂತ್ಕೊಳ್ಳೋಣ ಅಂತೀರಿ. ನಡ್ರಿ, ಒಂದು ಎರಡು ರೌಂಡ್ ಓಡಾಡಿ ಬಂದು ಆಮೇಲೆ ಕೂತ್ಕೊಳ್ಳೋಣಂತೆ. ಒಂದೇ ದಿನ ಜಾಸ್ತಿ ಓಡಾಡಿದ್ರೆ ಕಾಲೆಲ್ಲ ನೋಯ್ತು ಕಣಮ್ಮಿ, ಆಮೇಲೆ ಓಡಾಡಕ್ಕೆ ಹಾಕಿಲ್ಲ. ಬಾ, ಕೂರನ್ ಇಲ್ಲೇ. ಅತ್ಯವ, ನೀವು ಎಲ್ಲ ಭೂತ ನೋಡಿ ದೆವ್ವ ನೋಡಿ ಅಂತ ಹೇಳ್ತಿದ್ರಲ್ಲ, ಅದೇ ಈ ಜಾಗನೇ ಏನು? ಹ್ಞೂ ಕಣಮ್ಮಿ, ಇಲ್ಲಿ ಮಾತಾಡ್ಕೊಂತ ನಿಂತಿದ್ವಿ. ಅಲ್ಲಿ ನೋಡಲ್ಲಿ ಹಿಂದುಗಡೆ ಆ ಮರ ಕಾಣ್ತೈತಲ್ಲ, ಅಲ್ಲಿಂದ ಬಂದ್ಬಿಡ್ತು ಕಣಮ್ಮಿ. ಎದ್ರಿ ಥರ ಥರ ನಡ್ಗಂಗೆ ಆಗ್ಬಿಡ್ತು ನನಗಂತೂ. ನೋಡು, ಈಗಲೂ ಆ ಕಡೆಗೆ ನೋಡಿದ್ರೆ ಭಯ ಆಗ್ತೈತಿ. ಯಾತೆ, ನೀವು ನೋಡಿದ್ದು ಯಾವುದೋ ಕಾಲದಾಗ ಏನು ಬರೋದಿಲ್ಲ. ದೆವ್ವ ಇಲ್ಲ, ಭೂತ ಇಲ್ಲ, ಸುಮ್ಮನಿರ್ರಿ, ಏನು ಆಗಲ್ಲ, ನಾನಿಲ್ವೇ? ಅಲ್ಲ ಕಣಮ್ಮಿ, ಹಂಗು ಹಿಂಗು ಮಾಡಿ ಅಲ್ಲಿಂದ ಬಂತು ಅಂತ ತಿಳ್ಕ ಭೂತ. ಏನು ಮಾಡ್ತೀಯಮ್ಮಿ ಅವಾಗ? ನೀನೇನೋ ಓಡೋಗ್ಬಿಡ್ತೀಯ, ನನ್ನ ಕೈಲಿ ಮುದುಕಿ ಓಡೋಕಾಯ್ತದೆ? ಇಲ್ಲ ಅತ್ತಿ, ನಾನು ಓಡೋಗೋದಿಲ್ಲ. ಅದಕ್ಕೆ ಎರಡು ಬಿಟ್ಟು ಮಂಗ್ಸಿ ನಿನ್ನ ಕರ್ಕೊಂಡೆ ಹೋಗೋದು ನಾನು. ಅದೇನು ಬರ್ತತ ನೋಡ ಬಿಡ ನೀವತ್ತು. ಅಲ್ಲಿ ನೋಡತ್ತಿ, ಗಿರ್ಜೋ ಬರ್ತದಾಳೆ. ಮಪ್ಲರ್ ಗಿಪ್ಲರ್ ಕಟ್ಕೊಂಡು ನೋಡು. ತಲೆಗೆ ಏನಾರು ಕಟ್ಕೆ ಅಂದ್ರೆ ನೀನು ಕಟ್ಕೊಂಬೋದಿಲ್ಲ ನೋಡು. ತಲೆ ಕಟ್ಕೊಂಡು ಹೆಂಗೆ ಬರ್ತದಲ್ಲ, ವಾಕ್ ಹೋಗೋರು ಹಿಂಗೆ ಬರ್ಬೇಕು. ಎಲ್ಲವೂ ಎಲ್ಲಿ ಬರ್ತದಾಳೆ? ಹಾಂ ಹಾಂ ಹಾಂ, ನೋಡು, ಮಪ್ಲರ್ ಕಟ್ಕೊಂಡು. ಅವಳ್ದು ಒಂಚೂರು ಶೀತದ ಮೈ, ಕೆಮ್ಮು ನೆಗಡಿ ತಡ್ಕೊಳಕ್ಕಿಲ್ಲ ಅವಳು. ಮೊನ್ನೆನೂ ಒಂದು ವಾರ ಹಾಸ್ಪಿಟ್ಲಾಗ ಇದ್ದು ಬಂದಾಳೆ. ಅದಕ್ಕೆ ಕಟ್ಕೊಂಡ್ ಬರ್ತಾರಂಗದಾಳೆ. ತಡಿ, ಇಲ್ಲಿ ಬರಲಿ ಹತ್ರಕ್ಕೆ. ಲಸ್ಮವ್ವ, ನೀವು ಬೆಳ ಬೆಳಗ್ಗೆನೆ ಬಂದ್ಬಿಟ್ಟಿರಿ, ನಾನು ಈಗ ಬಂದು ನೋಡು. ಒಂಚೂರು ಇವತ್ತು ತಡ ಆತ್ ನಾನು ಬರೋದು. ಅಯ್ಯೋ, ನಾವು ಮುಂಜಾನೆನೇ ಬೇಗ ಬಂದ್ವಿ. ಆಮೇಲೆ ಹೊಲಕ್ಕೆ ಗಿಲಕ್ಕೆ ಬುತ್ತಿ ಗಿತ್ತಿ ತಗೊಂಡೋಗೋದಲ್ಲ. ಇವಳು ಬೇರೆ ಅಡುಗೆ ಮಾಡಬೇಕು, ಅದಕ್ಕೆ ಬಿರ್ನೆ ಬಂದ್ವಿ. ನೀನೇನು ಮಪ್ಲರ್ ಗಿಪ್ಲರ್ ಎಲ್ಲ ಕಟ್ಕೊಂಬಿಟ್ಟಿದ್ದಿ? ಹಾಸ್ಪಿಟ್ಲಿಗೆ ಹೋಗಿದ್ದೆ ಅಂತಲ್ಲ, ಆರಾಮತ್ತೇನೆಲ್ಲ ನಿಂದು? ಹ್ಞೂ, ಆರಾಮತ್ ಕಣವ. ಮತ್ತೆ ಶೀತ ಗೀತ ಆದತ್ತು ಅಂತಯ ನೋಡು. ಮಪ್ಲರು ಕಿವಿಗೆ ಒತ್ತಿ ನೋಡ್ಕೊಂಡು ಮಪ್ಲರು ಹಾಕ್ಕೊಂಬಂದ್ಬಿಟ್ಟು ನೀ. ಎಲ್ಲಿ ಶೀತ ಕೆಮ್ಮು ನೆಗಡಿಯಾದ್ರೆ ನನಗೆಲ್ಲ ತಡ್ಕೊಳಕ್ಕಾಗಕ್ಕಿಲ್ಲ ನೋಡು. ಈಗ ಬೇರೆ ಮಳೆಗಾಲದ್ದಿನ್ವೇ.
ನಮ್ಮ ಲಸ್ಮಜ್ಜಿ ಕಟ್ಗೆ ಅಂದ್ರೆ ಕಟ್ಕೆನಕ್ಕಿಲ್ಲ ಮಫ್ಲರ್ ಅದನ್ನ. ಸೀಟ್ ಗೀಟ್ ಆದಾಗ ಗೊತ್ತಾಕತ್ತೆ. ಮತ್ತೇನೋ ಕೊರೋನಾ ಬಂದತ್ತಂತೆ. ನೀವು ಹಿಂಗೆ ಓಡಾಡಿದ್ರೆ ಆಯಿತು, ನಾಳಿಂದ ಮಾಸ್ಕ್ ಹಾಕ್ಕೊಂಡು ಓಡಾಡ್ಬೇಕಾಗ್ತೈತೆ. ಹೌದು, ನೀವಿಬ್ರು ಈ ಮರುತ್ತವೆ ಯಾಕೆ ಕುಂತೀರಿ? ಹಾಂ, ಭೂತದ ಮರ ಭೂತದ ಮರ ಅಂತಾರಲ್ಲ, ಇದು ಗೊತ್ತಿಲ್ಲ ನಿಮಗೆ? ನಾನು ನೀವು ಕುಂತೀರಿ ಅಂತ ಈ ಕಡೆ ಬಂದು ಅಲ್ಲಿಂದನೇ ನೋಡಿದ್ನಲ್ಲ, ಇಲ್ಲಾಂದ್ರೆ ನಾನು ಹಂಗಾಸೆ ಹೋಗ್ತಿದ್ದೆ. ಈ ಗಂಗವ್ವ, ಸುಮ್ಮನೆ ನೀನು ಎದುರಿಸ್ಬೇಡ. ಈಗಿನ ಕಾಲದಾಗೂ ಭೂತ ಗೀತ ಎಲ್ಲ ನಂಬ್ತೀಯೇನ? ಇಲ್ಲಿ ಕಣವ ಚಿನ್ನವ, ಈ ಮರುತ್ತವ ಯಾರು ಬರಕಿಲ್ಲ. ಈಗ ನೀವಿಬ್ರು ಕುಂತಿರೋದೇ ನೋಡಿದ್ಯಾ? ಇಲ್ಲಿ ಯಾರು ಅದಾರ? ಅಯ್ಯೋ, ಈಗಿನ ಕಾಲದ ಐಕ್ಳು ಏನೇನ ಮಾಡಿ ಹಂಗೆಲ್ಲ ನಂಬ್ಸಿರ್ತಾರೆ. ಈ ಪಾರ್ಕಿಗೆಲ್ಲ ಯಾ ಕಾಲೇಜವ್ರು ಅವ್ರು ಇವರು ಬರ್ತಾರಲ್ಲ, ಇಲ್ಲಿ ಯಾರು ದೊಡ್ಡವ್ರು ಬರಬಾರ್ದು ಅಂತ ಹಂಗೆ ಮಾಡಿರ್ತಾರೆ ಕಣವೋ. ನಿಂಗೆ ಗೊತ್ತಿಲ್ಲ, ಸುಮ್ಕಿರ್. ನಾನು ಐದಿನಲ್ಲ ಇವತ್ತು, ನೀನು ಎದುರು ಬೇಡ, ಒಂದು ಸ್ವಲ್ಪ ಹೊತ್ತು ಕೂತ್ಕ. ಹಂಗೆ ಇನ್ನೊಂದು ರೌಂಡ್ ಮುಗಿಸ್ಕೊಂಡು ಹೋಗ್ಬಿಡಣಂತೆ. ಏ ಕುತ್ಕೊಳ್ಗಂಗಕ್ಕ, ನಾನು ಸೊಸಿ ಹೇಳ್ತಿಲ್ಲ. ಇವಾಗಿನ ಕಾಲದಾಗ ಏನೂ ಇರಲ್ಲ ಅಂತಾಗ. ಹಂಗೆ ಬಂದ್ರು ಓಡಿಸ್ಬಿಡ್ತಾಳಂತ ನೋಡೋಣ. ಮತ್ತೆ ಮೊನ್ನೆ ಮದುವೆ ಆತಲ್ಲ, ನಿಮ್ಮ ಪಕ್ಕದ ಮನೆ ಸೋಮಣ್ಣನ ಮಗಳದು, ಹೋಗಿದ್ದೆಲ್ಲ ಸ್ಮಕ? ಕರೆದಿದ್ರು ನೋಡ್, ನಾನು ಹಾಸ್ಪಿಟ್ಲಾಗ ಇರೋದಕ್ಕೆ ಹೋಗೋಕ್ಕೆ ಆಗಲಿಲ್ಲ. ಹ್ಞೂನವ್ವ, ಹೋಗಿದ್ವಿ. ಮಳೆ ಅಂದ್ರೆ ಮಳೆ ಕಣವ, ಕೇಳಲ್ಲಿ ಊಟ ಮಾಡೋಕ್ಕೂ ಆಗಲಿಲ್ಲ. ನನ್ನ ಸೊಸೆ ಅಂತೂ ಉಣ್ಲೇ ಇಲ್ಲ ಅವಳು. ಮಳೆ ಶಾಮಿ ಅಂದಾಗ ಅಷ್ಟು ಕೇಳಕ್ಕೆ ಬಂದ್ಬಿಡ್ತು. ಅವ್ರ ಚೋಟ್ರೆಗನ ಹಿಡ್ಕೊಂಡಿಲ್ಲ ಪಾಪ, ಅವಕ್ಕೂ ಮಳೆ ಬರ್ತೈತೆ ಅಂತ ಗೊತ್ತಿಲ್ಲ. ಹ್ಞೂ ಕಣ್ಗಂಗಕ್ಕ, ಪಾಪ ಏನೇನು ಅಡುಗೆ ಮಾಡಿಸಿ ನಾನಾ ನಮೂನೆ ಮಾಡಿಸಿ ಎಲ್ಲ ಇದು ಮಾಡಿದ್ರು. ಅದೇನು ಮಾಡಳ್ತೀಯ, ಮಳೆ ಅಂದ್ರೆ ಮಳೆ ಹಿಡ್ಕೊಂಬಿಡ್ತು. ನಾವು ಬೇರೆ ಲಾಸ್ಟ್ ಮಂತಿಗೆ ಉಣ್ಣಕ್ಕೆ ಹೋಗಾನೆ, ಫಸ್ಟಿಗಾರ ಉಂಡು ಬಂದು ಕುಂತ್ಕೊಂಡಿಲ್ಲ. ಲಾಸ್ಟ್ ಮಂತಿಗೆ ಹೋದ್ವಾ, ಏ ಮಳೆಗೆ ಸಿಕ್ಕಿಕೊಂಬಿಟ್ಟು. ನೋಡ್ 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 ನೋಡು, ವಾಕ್ ಮಾಡೋಕ್ಕೆ ಅಂತ ಬರ್ತಾರೆ, ಇಲ್ಲಿ ಬಂದು ಈ ಕಟ್ಟೆ ಮೇಲೆ ಕೂತ್ಕೊಂತಾರೆ. ನನಗೆ ಈಗ ಬಂದು ಬಂದು ಅಳಟೆ ಹೊಡ್ಕೊಂತ ಅಕ್ಕಪಕ್ಕದ ಮನೆಯವ್ರ ಸುದ್ದಿ ಮಾತಾಡಿದ್ರು ಅಂದರೆ ನಾನು ಎಲ್ಲಿದ್ರು ಬಂದ್ಬಿಡ್ತೀನಿ. ಇವ್ರನ್ನ ಎದುರಿಸಿ ಫಸ್ಟ್ ಓಡಿಸ್ಬೇಕು, ಇನ್ನೊಂದು ದಿನ ಬಂದು ಇಲ್ಲಿ ಕೂತ್ಕೋಬಾರ್ದು. ವಾಕಿಂಗ್ ಮಾಡಿ ಸುಸ್ತಾಗಿ ಬಂದು ಕೂತ್ಕೊಳ್ಳೋರ್ಗೆ ಅಂತ ಕಟ್ಟೆ ಮಾಡಿಸಿದ್ರೆ ಇವರು ವಾಕೇ ಮಾಡ್ದಂಗೆ ಬಂದು ಕಷ್ಟ ಸುಖ ಮಾತಾಡೋಕ್ಕಿಂತ ಕೂತ್ಕೊಂತಾರೆ. ಈ ಲಕ್ಷ್ಮವ್ಗೆ ಮೊದಲೇ ಒಂದ್ಸಲಿ ಎದುರಿಸಿದ್ದೀನಿ, ಆದರೂ ನನ್ನ ಮಾತು ಕೇಳಲ್ಲ. ಆಯ್ತಾಯ್ತು ನಿಮಗೆಲ್ಲ. ಅವ್ವ, ಯಾರ ಇಲ್ಲಿ ಮೆಲ್ಲಕ್ಕೆ ಮಾತಾಡ್ದಂಗೆ ಕೇಳಿಸ್ತೈತೆ ನನಗೆ. ಮತ್ತೆ ನೀವ್ಯಾರ ಎದುರಿಸ್ತೀರಿ ನೋಡ್ರಿ, ನಮಗೆಲ್ಲ ಕೇಳಿಸ್ಲದ, ನೀವು ಕೇಳಿಸ್ಬಿಡ್ತದಲ್ಲ. ಅವ್ವ, ಏನೋ ನಗ್ತೈತಿ, ಏನೋ ಸೌಂಡು? ಅತ್ತೆವ, ಇಲ್ಲೇನೋ ಬೆಳ್ಳಿಗೆ ಚಿಟ್ಟೆ ಥರ ಹಾರಾಡ್ತೈತೆ, ಅದೇ ನಾವು ಸೌಂಡ್ ಮಾಡಿದ್ದು. ಅವಾಗ ಗಂಗಕ್ಕ ಏನು ಸೊಸೆ ಅಂತ ಕರ್ಕೊಂಬಂದಿ, ಅದು ದೆವ್ವ ನೇತಾಡ್ತೈತೆ, ಅದಕ್ಕೆ ಹೋಗಿ ಚಿಟ್ಟೆ ಅಂತಾಳಲ್ಲ ನಿನ್ನ ಸೊಸೆ. ಅವ ಚಿನ್ನವ, ಅದೇ ಅದೇ ಕಡೆ ದೆವ್ವ, ಇತ್ಲಕ್ ಬಾರೆ, ಹಿಂದಕ್ಕೆ ಬಾರೆ, ಈ ಕಡೆ ಈ ಕಡೆ ಕಟ್ಟಬೇಕು ಬಾರೆ. ಅದು ಯಾಕೆ ನಮ್ಮ ಬೆನ್ ಬಿದ್ದದ್ ಕೇಳೋಣ, ಈ ಕಡೆ ಬಾರೆ. ಅಯ್ಯೋ, ಇಲ್ಲಿ ಬಿಡತ್ತೆ, ಇದೇನು ಚಿಟ್ಟೆಗಿನಾಗೆ ತಡಿಲ್ ಮುಟ್ ನೋಡ್ತೀನಿ. ಏಯ್, ನಾನು ದೆವ್ವ. ಅಯ್ಯಯ್ಯೋ ಅತ್ತೆ ಅತ್ತೆ, ಅವ್ವ ಕಂಡಿರ್ತೆ, ಅದು ನಿಜವಾಗ್ಲೂ ದೆವ್ವನೇ, ಅದು ಇಲ್ಲಿಗೆ ಬಂದ್ಬಿಟ್ಟತೆ. ಬಾ ಬಾ, ಇತ್ಲಕ್ ಬಾ, ಇತ್ಲಕ್ ಬಾ, ಹಿಂದಕ್ಕೆ ಬಾ, ಇಲ್ಲಿ ಹೇಳ್ತೀನಿ. ಅಪ್ಪ ಭೂತಪ್ಪ, ಯಾಕಪ್ಪ ಯಾವಾಗ ಬಂದ್ರು ಹಿಂಗೆ ಮಾಡ್ತೀಯ? ನಿನ್ ಕಾಟ ತಡಿಲಾರ್ದೆ ನಾವು ಹಾಕ್ ಹೋಗೋದು ಬಿಟ್ಟು ಇವತ್ತಿನ ಬಂದಿದ್ದೀವಿ. ನೀ ಯಾಕಪ್ಪ ಇಲ್ಲಿ ಬಂದಾಗೆಲ್ಲ ನಮ್ಮನ್ನ ಇನ್ ಬೆನ್ ಬಿದ್ದು ಕಾಡ್ತೀಯೇ? ಅಜ್ಜಿ, ನಾನು ಅವತ್ತೆ ಹೇಳಿದ್ದು ತಾನೆ, ಇಲ್ಲಿ ಕೂತ್ಕೊಂಡು ಅವ್ರ ಮನೆ ವಿಷಯ ಇವ್ರ ಮನೆ ವಿಷಯ ಮಾತಾಡಬೇಡ್ರಿ ಅಂತ. ಶುಗರ್ ಐತಿ, BP ಐತಿ ಅಂತ ವಾಕ್ ಮಾಡಕ್ಕೆ ಬಂದು ಇಲ್ಲಿ ಅವ್ರ ಮನೆ ಇವ್ರ ಮನೆ ವಿಷಯನ ಮಾತಾಡ್ಕಿಂತ ಕೂತ್ಕೊಂತೀರಾ? ಹಾಂ, ಬೇಕಾ ನಿನಗಿದು? ಅಯ್ಯೋ, ನಾವೇನಪ್ಪ ಮದುವೆ ವಿಷಯ ಮಾತಾಡ್ತಿದ್ವಿ ಅಷ್ಟೇ, ನೀನು ಯಾಕೆ ಹಂಗೆ ಮಾಡ್ತೀವಿ ಬಿಡು, ಇನ್ನೊಂದ್ಸರಿ ಮಾತಾಡೋಕ್ಕಿಲ್ಲ, ಸುಮ್ಮ ಕೂತ್ಕೊಂಡು ಎದ್ದು ಹೋಗ್ತೀವಪ್ಪ. ನೀನು ಹಿಂಗೆ ಮಾಡಿದ್ರೆ ನಾವು ವಾಕ್ ಎಲ್ಲಿ ಅಂತ ಹೋಗೋಣ? ಆ ರೋಡ್ನಾಗ ಹೋದ್ರೆ ವೆಹಿಕಲ್ಸ್ಗಳು ಜಾಸ್ತಿ ಅಂತ ಪಾರ್ಕಿಗೆ ಬರ್ತೀವಿ, ವಯಸ್ಸಾದರ್ ಕಣಪ್ಪ ನಾವು, ಯಾಕೆ ಹಂಗೆ ಮಾಡ್ತೀಯಪ್ಪ ಭೂತಪ್ಪ? ಏಯ್ ಭೂತಪ್ಪ, ನಾವು ಮಾತಾಡಿದ್ರೆ ನಿನ್ಗೇನಾಯ್ತು? ನೀನು ಯಾಕೆ ಹಂಗೆ ಮಾಡ್ತೀಯ? ನೀನು ಯಾಕೆ ನಮ್ಮ ಅತ್ತೆರಿಂದ ಬಿದ್ದಿದೀಯ? ಮಾತಾಡಬೇಡ ಅಂತ ಎಲ್ಲ ಹೇಳ್ಬೇಡ ನೀನು, ಅದು ನಮ್ಮ ಸ್ವಾತಂತ್ರ್ಯ, ಮಾತಾಡೋಕ್ಕೂ ಸ್ವಾತಂತ್ರ್ಯ ಇಲ್ಲೇನು? ಓ, ನೀನು ಮಾತ್ರ ಮಾತಾಡ್ಬೋದು, ನಾವು ಮಾತಾಡಂಗಿಲ್ವಾ? ನಮ್ಮ ಅತ್ತೆರು ಮಾತಾಡ್ತಾರೆ ಅಂತ ಹಿಂದೆ ಬಿದ್ದಿದ್ದೆ ನೀನು, ನೋಡು ಮತ್ತೆ ನಮ್ಮ ಅಪ್ಪ ಹಿಂಗೆ ಕರ್ಕೊಂಬಂದ್ಬಿಡ್ತೀನಿ. ಅವ್ವ ಸೊಸಿ, ಸುಮ್ಮನಿರೇ, ಅದು ಭೂತ ಕಣೆ. ನಿನ್ನ ಸ್ಕೂಲಾಗ ಹುಡುಗರಿಗೆ ಮಕ್ಕಳು ಹೊಡೆದಾಗ ಅಪ್ಪ ಹಿಂಗೆ ಕರ್ಕೊಂಬರ್ತೀನಿ ಅಂದಂಗೆ ಕರ್ಕೊಂಬರ್ತೀನಿ ಅಂದ್ರೆ ಅದೇನು ಕೈ ಸಿಗ್ತತೆ ಹೊಡಿಯೋಕ್ಕೆ? ಲಸ್ಮವ, ನಿನ್ನ ಸೊಸೆ ಒಳ್ಳೆ ತಲೆ ಕೆಟ್ಟವಳು ಕಣೆ. ಅಯ್ಯೋ ಸುಮ್ಮನಿರತ್ತೆ, ನನಗೂ ಭಯ ಆಗ್ತೈತೆ, ಎದುರಿಸಿದ್ರೆ ಏನಾರ ಬಿಟ್ಟು ಹೋಯ್ತತೆ ನಾ ಅಂತ ಹಂಗೆ ಮಾತಾಡ್ತಾ ಇದ್ದೀನಿ. ನೀನು ಅದಕ್ಕೂ ಕಲ್ಲಾಕ್ಬಿಡ, ಸುಮ್ಕಿರು, ನನಗೂ ಭಯ ಆಯ್ತೈತೆ. ಒಂದು ಟ್ರೈ ಮಾಡೋಣ, ಹೋದ್ರು ಹೋಗ್ಬೋದು, ಎದ್ರಿಕೆ ಕೂತ್ರೆ ಎದುರಿಸ್ತಾನೆ ಇರ್ತಾರೆ ಅಂತಾರಲ್ಲ, ಅದಕ್ಕೆ ಒಂದ್ಸಲಿ ಎದುರಿಸ್ ನೋಡೋಣ ಅಂತ ಎದುರಿಸ್ತಾ ಇದ್ದೀನಿ, ನೀನು ಸುಮ್ಕಿರು. ಏಯ್ ಹೇಳ್ಬೇಕೆ ನಮ್ಮ ಅಪ್ಪಯಿಗೆ, ಊರವ್ರನ್ನೆಲ್ಲ ಕರ್ಕೊಂಬಂದ್ಬಿಡ್ತೀನಿ ನೋಡು, ಆಮೇಲೆ ಇಲ್ಲಿ ಇಲ್ದಂಗೆ ಮಾಡ್ಬಿಡ್ತೀನಿ ನಿನಗೆ. ಓಹೋ ಹೋ, ನಾವೇನು ಕೆಟ್ಟ ಮಾತಾಡಿದ್ವೆ? ನಾವು ವಾಕ್ ಬಂದು ಮಾತಾಡ್ಕೊಂತ ಕುಂತಿದ್ವಿ. ಹಂಗೆ ಮಾಡಿ ಇವಾಗ ನೋಡಿ ನಿನಗೆ. ನನಗೆ ಊರವ್ರನ್ನೆಲ್ಲ ಕರ್ಕೊಂಬರ್ತೀನಿ ಅಂತ ಹೇಳ್ತಿದ್ಯಾ? ಊರವರೆಲ್ಲ ನನಗೆ ಹೆದ್ರುಕೊಂಡೇ ಈ ಜಾಗಕ್ಕೆ ಬರಲ್ಲ, ಇನ್ನೇನು ನನ್ನ ಎದುರ್ತೀನಿ ಅಂತ ಇದೆಯಲ್ಲ, ನಿನಗೆ ಅಷ್ಟು ಕೊಬ್ಬಿರನ? ಈಗ ಹೋಯ್ತೀರಾ ಏನು ಬರಕ್ಕ ನಿನ್ನ ಜೊತೆಗೆ ಮನೆಗೆ? ಹೇಳು, ಹೋಯ್ತೀರಾ ಬರಕ್ಕ ಮನೆಗೆ? ಹೋಯ್ತೀರಾ ನಿನ್ನ ಜೊತೆಗೆ ಬರಕ್ಕ? ಲಸ್ಮವ್ವ ನಿನ್ನ ಸೊಸೆಗೆ ಹೇಳು, ಅವಳು ಸುಮ್ ಬಿಟ್ಬಿಡು ಅನ್ನೋದ್ರೆ ಬಿಟ್ಬಿಡ್ತಿದ್ದೆ, ಅದನ್ನ ಬಿಟ್ಟು ಒಡಿಸ್ಬಿಡ್ತೀನಿ ಕೊಡಿಸ್ಬಿಡ್ತೀನಿ ಅಂತಂದ್ರೆ ನಾನು ಮಾತ್ರ ಬಿಡೋಕ್ಕಿಲ್ಲ, ನಾನು ಬರ್ತೀನಿ, ನಾನು ನಿಮ್ಮ ಮನೆಗೆ ಬರೋದೆಯ.
ಅಪ್ಪ ಅಪ್ಪ, ಇಲ್ಲ ಕಣಪ್ಪ, ಸಣ್ಣ ಹುಡುಗಿ ಏನೋ ಅಂದತ್ತೆ, ಸುಮ್ಕಿರಪ್ಪ. ಎಲ್ಲಿಗೂ ಬರಬೇಡ. ನಾವು ಇನ್ಮೇಲೆ ಇನ್ಯಾರ ಮನೆ ಸುದ್ದಿನೂ ಮಾತಾಡಕ್ಕಿಲ್ಲ, ವಾಕ್ ಮಾಡ್ಕೊಂಡು ಹೋಗ್ಬಿಡ್ತೀವಿ. ನೀನು ಮಾತ್ರ ಮನೆಗೆ ಬರಬೇಡ. ಬಾ ನೋಡೋಣ, ನಮ್ಮ ಮನೆಗೆ ಹೆಂಗೆ ಬರ್ತೀವಿ ಬಾ ನೋಡೋಣ. ನಾನು ನಾನು ನೋಡೇ ಬಿಡ್ತೀನಿ ಒಂದು ಕೈ. ಓಹೋ ಹೋ ಹೋ ಹೋ, ಏನು ಹೇಳಿದ ಮಾತು ಕೇಳಂಗಿಲ್ಲ. ಗಂಗಕ್ಕ, ಮುಗೀತು ನಿನ್ ಕತೆ. ಅವ್ವಾ ಸೊಸೆ, ಸುಮ್ಕಿರೇ. ಸುಮ್ಮನಿರತ್ತೆ. ಮನೆ ಕರ್ಕೊಂಡೋಗಿ ಒಂದು ರೂಮಕ್ಕೆ ಹಾಕಿ ಚಿಲ್ಕ ಹಾಕ್ಬಿಟ್ಟು ಬೀಗ ಹಾಕ್ಬಿಡೋಣ. ಆಮೇಲೆ ಸ್ವಾಮಿಯವ್ರನ್ನ ಕರ್ಕೊಂಬಂದು ಮಂತ್ರ ಮಾಡಿಸಿ ಒಳಗೆ ಇರಂಗೆ ಮಾಡೋಣಂತೆ. ಅದಕ್ಕೆ ಸಿಟ್ಟು ತರಿಸಿ ಮನೆ ಕರ್ಕೊಂಡು ಹೋಗೋಣ ಅಂತ ಮಾಡಿದ್ದೀನಿ. ಸುಮ್ಕಿರ್ ನೀನು, ಕರ್ಕೊಂಡು ಹೋಗಂಗೆ ಮಾಡೋಣ. ಅವ್ವ, ಇದೇನ ಆಪ್ತ ಮಿತ್ರ ಆಪ್ತ ರಕ್ಷಕ ಪಿಕ್ಚರು ಅನ್ಕೊಂಡು ಏನವ್ವಿ? ಸುಮ್ಕಿರವಿ. ಅದನ್ನ ಕರ್ಕೊಂಡೋಗಿ ಅದು ದೊಡ್ಡ ಕಕ್ಕತ್ತೆ, ಸಣ್ಣ ಕಕ್ಕತ್ ನಮ್ಮ ಮನೆ ಒಳಗಿಡ್ಕೊಂಡು ಹೊರಗೆ ಬರ್ತತೆ. ನೀನು ಯಾಕಂಗೆ ಮಾಡಿ ಏನಂತ ಸುಮ್ಕಿರ್, ನಿನ್ನ ಸಮಾಧಾನ ಮಾಡಿ ಕಳಿಸ್ತೀನಿ. ಅವ್ವ, ಸುಮ್ಮನಿರವ ಚಿನ್ನವ, ನಿಮ್ಮ ಮತ್ತೇನಾರ ಕಳಿಸ್ತದೆ. ಯಾಕಂಗೆ ಮಾಡ್ತೀಯೇ? ದಿನ ಇದೆ ಪಾರ್ಕಿಗೆ ವಾಕ್ ಬರ್ಬೇಕು, ಅದು ಹಿಡ್ಕೊಂಬಿಡ್ತತೆ. ಮನೆ ಕರ್ಕೊಂಡೋಗಿ ಎಲ್ಲ ಒಯ್ತೀಯ, ನಿಮಗೆ ಮನೆಗೆ ಇರೋಕೆ ಜಾಗಿಲ್ಲೇ. ಏ ಅತ್ತಿ, ನೀವೇನಾರು ಮಾಡ್ಕೊಳ್ಳಿ. ನಾನು ಹೇಳಿದ್ರೆ ನನ್ನ ಮಾತು ಕೇಳೋದು ನೀವು. ಏ ಭೂತ, ನಾನು ನಿನ್ನ ಮಾತಾಡ್ಸಲ್ಲ. ಟೂ ಬಿಟ್ಟಿದ್ದೀನಿ. ಟೂ ಟೂ ಅಟ್ಟೆ ಮಟ್ಟೆ ಕೋಳಿ ಮೊಟ್ಟೆ. ನಾನು ಸುದ್ದಿ ಬರಂಗಿಲ್ಲ. ನಾನು ನಿನ್ನ ಮಾತಾಡ್ಸಲ್ಲ, ನೀನು ನಾನು ಮಾತಾಡ್ಸ್ಬೇಡ, ಆಯಿತಾ? ಬಾಯ್. ಅವ್ವ, ನೀನು ಸುಮ್ಮನೆ ಇತ್ಕೊಳವ್ವ. ಅಪ್ಪ ಭೂತಪ್ಪ, ಇನ್ನೊಂದ್ಸರಿ ಮಾತಾಡಲ್ಲ. ನನ್ನ ಹಿಂದೆ ಯಾಕೆ ಬಿದ್ದಿದ್ದಿ? ಹೋಗಪ್ಪ ನೀನು, ಹೋಗ್ ಸುಮ್ಕೆ. ಇಲ್ಲಿ ಕೂತ್ಕೊಂಡ್ ಮಾತಾಡಿದ್ರೆ ಏನಾಯ್ತು ನಿಂಗೆ? ನಾನು ಹಿಂಗೆ ಮಾತಾಡ್ಕಿಂತ ಕುಂತಿದ್ರ? ನಾನುವೇ ಮನುಷ್ಯದಾಗ ಪಾರ್ಕಿಗೆ ಬಂದಿದ್ದೆ. ಜನ ಮಾತಾಡ್ಕೊಂತ ಕುಂತಿದ್ರು. ಅವರು ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡಬೇಡ್ರಿ ಅಂತ ನಾನು ಬಂದು ಹೇಳಿದ್ಕೆ ನನಗೆ ಹೊಡೆದೇ ಬಿಟ್ರು. ಅವ್ರು ಹೊಡೆದಕ್ಕೆ ನಾನು ಸತ್ತೋಗಿ ಭೂತ ಆಗ್ಬಿಟ್ಟೆ. ಅದಕ್ಕೆ ಮನುಷ್ಯ ಆಗಿದ್ದಾಗ ಹೇಳಿದ್ರೆ ಎದ್ರಿಲ್ಲ, ಅದಕ್ಕೆ ಇವಾಗ ಭೂತ ಆಗಿ ಹೇಳ್ತಿದ್ದೀನಿ. ಇನ್ನೊಬ್ರ ಮನೆ ವಿಚಾರವಾ ಮಾತಾಡಬಾರ್ದು. ವಾಕ್ ಮಾಡಕ್ಕೆ ಬಂದಮೇಲೆ ನೀಟಾಗಿ ವಾಕ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕು. ಅರ್ಥ ಆಯ್ತೇನು ಲಸ್ಮಾಜಿ? ಹೌದೌದು, ಆಯಿತು ಆಯಿತು ಲಸ್ಮವ್ವ, ಕರೆಕ್ಟಾಗಿ ಹೇಳ್ತೈತೆ ಕಣ್ ಲಸ್ಮವ್ವ. ನಾವು ಹೋಗೋಣೆ, ಅದೇನು ಮಾಡೋಕ್ಕಿಲ್ಲ, ನಾವು ಹೋಗ್ಬಿಡೋಣ ಆಯ್ತೇ? ಆತಾತ್, ನಾವು ಹೋಗ್ತೀವಿ ಬಿಡು. ಈಗ ನಮ್ಮ ಬಿಟ್ಬಿಡು. ಬಿಡೋಣ ಅಂತಾನೆ ಮಾಡಿದ್ದೆ. ನೀ ಸೊಸೆ ಏನೋ ಅಂದ್ಲು ಮನೆಗೆ ಬಾ ಅಂತ. ಬರ್ತೀನಿ, ಬಿಡಕ್ಕಿಲ್ಲ ನಾನು, ಬಂದೇ ಬರ್ತೀನಿ ಇವತ್ತು. ಇವತ್ತು ಬಂದು ನಿಮ್ಮ ಮನೆ ಸೋರ್ಕೊಂಡಿಲ್ಲ, ಎಲ್ಲರನ್ನೂ ಎದುರಿಸ್ಲಿಲ್ಲ ಅಂತಂದರೆ ನನ್ನ ಹೆಸರು ಭೂತಪ್ಪನೇ ಅಲ್ಲ. ನೋಡ್ಕೊಂಡಿರಂತ ನೀನು. ಅತ್ತೆ, ಅದಕ್ಕೆ ನಮ್ಮ ಮನೆ ಎಲ್ಲೈತೆ ಅಂತ ಗೊತ್ತಿಲ್ಲ. ನಾವು ಓಡೋಗ್ಬಿಡೋಣ, ಆಮೇಲೆ ಅದೇನಾರು ಮಾಡ್ಕೊಂಡ್ಲಿ. ಅದು ಹೆಂಗೆ ಹುಡ್ಕೊಂಬತ್ತದ ನಾವು ನೋಡೇ ಬಿಡೋಣ. ಹೌದೌದು ಕಣಮ್ಮಿ, ನೀನು ಮಾಡೋದು ಒಂದೊಂದಲ್ಲೇ. ಇವಾಗ ಓಡೋಗ್ಬಿಡೋಣ ಅಂತ. ನೀನಂತೂ ಫಾಸ್ಟಾಗಿ ಓಡೋಗ್ತೀನಿ, ನಾವು ಹೆಂಗೆ ಓಡೋಗನೆ? ಏನಂತ ಲಸ್ಮಕ್ಕ? ಓ, ಓಡೋಗ್ಬಿಡೋಣ ಅಂತವಳೆ, ಬಾ ಓಡೋಗ್ಬಿಡೋಣ.
ಅಲ್ಲ, ಹೆಂಗೆ ಓಡೋಗೋದು ಅಂತ ನಮ್ಮ ಕಡೆಗೆ ನೋಡ್ತೈತಿ. ನಾನು ಐಡಿಯಾ ಮಾಡ್ತೀನಿ ಇರು, ಈ ಕಡೆ ತಿರುಗ್ಬಿಡಿ, ಇವಾಗ ಹೇಳ್ತೀನಿ. ಯಾಕೆಲ್ಲ ಯೋನ ಮಾತಾಡ್ಕೊಂಡು ಆ ಕಡೆ ತಿರುಗ್ತಿದ್ದೀರಾ? ಹಾಂ, ಓಡಿ ಓಡಿ, ಎಲ್ಲರೂ ಓಡಿ ಓಡಿ ಓಡಿ. <laughs> ಓಡ್ರಿ ಓಡ್ರಿ, ಎಲ್ಲಿಗೆ ಓಡ್ತೀರ ನೋಡ್ತೀನಿ, ನಾನು ನಿಮ್ಮ ಹಿಂದೆನೇ ಬರ್ತೀನಿ. ಅಂತೂ ಇಂತೂ ಇಲ್ಲೇ ಗಂಟೆ ತಪ್ಪಿಸ್ಕೊಂಡು ಓಡ್ ಬಂದ್ಬಿಟ್ವಿ. ನೀನು ಸ್ವಲ್ಪ ಈ ಕಡೆ ಬಾ. ಹಸಿ ಒಂಚೂರು ನನ್ನ ಕಡೆ ತಿರುಗು. ಏನತ್ತೆ? ಯಾಕತ್ತೆ, ಯಾಕೆ ಕೊಡ್ತಿದ್ ನೀವು? ಹೆಂಗೆ ನೋವಾಗ್ತೈತೆ ಗೊತ್ತಾ? ನಾನೇನು ಮಾಡಿದೆ? ಮತ್ತಿನ್ನೇನು ಭೂತವ ಮನೆಗೆ ಬರ್ತೀಯಾ ಹಂಗೆ ಹಿಂಗೆ ಅಂದಲ್ಲ, ನೋಡೋಣ ನಡಿ. ಅದೆಲ್ಲರೂ ಓಡ್ ಬರೋದು ಕರ್ಕೊಂಬಂದಿದೀಯ, ದೆವ್ವಕ್ಕೆ ಮನೆಗೆ ಗೊತ್ತಂಗೆ ಮನೆಗೆ ಬರಲಿ, ಆಮೇಲೆ ನಿನಗೆ ಗ್ರಾಚಾರ ಬಿಡಿಸ್ತೀನಿ ನೋಡ್ ನಾನು. ನೋವಾಯ್ತು ಗೊತ್ತಾ? ಹೊಡಿತೀರಲ್ಲ. ಬರಲ್ಲ ಅದು. ಬಂದರೆ ನಾನೇನು ಮಾಡೋಕ್ಕಾಗಲ್ಲ ಅಂತ ನಿಮ್ಮಿಬ್ರು ಓಡಿಸ್ಕೊಂಡು ಕರ್ಕೊಂಬರ್ಲಿಲ್ವ ನಾನು? ಗಂಗಕ್ಕ, ಲಸ್ಮಕ್ಕ, ಯಾಕೆ ಇವಾಗ ನೋಡ್ರಿ, ಮನೆಗೆ ಹೋಗಮ್ಮ, ಆಮೇಲೆ ನೋಡ್ಕೊಳಂತೆ. ಓಡ್ ಬಂದೀವಲ್ಲ, ಅದು ದಾರಿ ಗೊತ್ತಾಗಲ್ಲ, ಬರಲ್ಲ ಅನಿಸ್ತತೆ. ನಡೀರಿ, ರೋಡ್ನ ನಿಂತ್ಕೊಂಡು ಏನಿದು? ನಡೀರಿ ನಡೀರಿ, ನಿಮ್ಮ ಹಿಂದೆನೆ ಬರ್ತಾ ಇದ್ದೀನಿ. ನಿಮ್ಮ ಮನೆಗೆ ಇವತ್ತು ಬಂದೇ ಬರ್ತೀನಿ ನಾನು. ಎಲ್ಲರಿಗೂ ಐತೆ ಹಬ್ಬ, ಲಸ್ಮಜ್ಜಿ ನಿನಗೈತೆ ಹಬ್ಬ. ನಡ್ರಿ ಇವಾಗ ಮನೆಗೆ ಹೋಗೋಣ. ಎಲ್ಲರೂ ಕಥೆಯ ನೋಡಿದ್ರಿ ತಾನೇ? ಪಾರ್ಕಲ್ಲಿ ಹೋಗಿ ಮಾತಾಡ್ಕೊಂತ ಕೂತ್ಕೊಂತೀರಾ? ಕಥೆಯ ನೋಡಿದ್ರಿ ತಾನೇ? subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಾಂದರೆ ನಿಮ್ಮ ಮನೆಗೂ ಬರ್ತೀನಿ ಅಷ್ಟೇ. subscribe ಮಾಡ್ಕೊಂತೀರಾ ತಾನೇ? ನೋಡ್ತಾ ಇರೋರೆಲ್ಲ ಹಿಂದೆ ಹಾಕಿರೋ ಕತೆಗಳನ್ನ ನೋಡ್ಬಿಟ್ಟು, ಇದನ್ನು ನೋಡ್ಬಿಟ್ಟು subscribe ಮಾಡ್ಕೊಳ್ಳಿ. ನೆಕ್ಸ್ಟು ಲಸ್ಮಕ್ಕನ ಮನೆಗೆ ಹೋಗಿ ಸಿಗ್ತೀನಿ, ಇವನೇ ನಾವಂತರ ಮಾಡ್ತೀನಿ ಅಂತ. ಟಾಟಾ, ಬಾಬಾಯ್.